ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಕೇಳುಗರ, ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಫಿಜಿಯೋಥೆರಪಿ ಮತ್ತು ಅದರ ಉಪಯೋಗಗಳ ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಕಾವೇರಿ ಆಸ್ಪತ್ರೆಯ ಫಿಜಿಯೋಥೆರಪಿಗಳಾದ ಕುಮಾರಿ nirmitha ಮತ್ತು ಕುಮಾರಿ priyamka. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಫಿಜಿಯೋಥೆರಪಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
ಮೊದಲನೇದಾಗಿ ಏನು ಈ ಒಂದು ಫಿಜಿಯೋಥೆರಪಿ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಬೋದಾ?
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಫಿಸಿಯೋಥೆರಪಿಯ ಬಗ್ಗೆ ಚರ್ಚಿಸುತ್ತೇವೆ. ಫಿಸಿಯೋಥೆರಪಿಯನ್ನು Kannada ದಲ್ಲಿ ಭೌತಚಿಕಿತ್ಸೆ ಎಂದು ಕರೆಯುತ್ತಾರೆ. ಫಿಸಿಯೋಥೆರಪಿ ಒಂದು ಆರೋಗ್ಯ ರಕ್ಷಣೆಯ ವೃತ್ತಿಯಾಗಿ ಶರೀರದ ಚಲನೆ ಮತ್ತು ಆರೋಗ್ಯವನ್ನು ಸುಧಾರಿಸಲು ನಾವು ವ್ಯಾಯಾಮಗಳು, ಎಲೆಕ್ಟ್ರೋಥೆರಪಿ ಅಥವಾ ಕರೆಂಟ್ ಥೆರಪಿ, ಬಿಸಿ ಶಾಖ, ಐಸ್ ಥೆರಪಿ, ವ್ಯಾಕ್ಸ್ ಥೆರಪಿ ಇಂತಹ ಹಲವಾರು ಬೇರೆ ಬೇರೆ ಥೆರಪಿಗಳನ್ನು ಚಿಕಿತ್ಸಾ ವಿಧಾನವಾಗಿ ಬಳಸುತ್ತೇವೆ. ಈ ವ್ಯಾಯಾಮಗಳು ಮತ್ತು ಇತರ ಥೆರಪಿಗಳಿಂದ ನೋವು ಕಡಿಮೆಯಾಗುವುದು, ಚಲನೆಯ ಸಾಮರ್ಥ್ಯವನ್ನು ಸುಧಾರಿಸುವುದು ಮತ್ತು ದಿನನಿತ್ಯದ ಕೆಲಸವನ್ನು ಸುಲಭವಾಗಿ ಮಾಡಲು ಸಾಧ್ಯವಾಗುತ್ತದೆ.
ಮೇಡಮ್, ಈಗ ಅವರು ಫಿಜಿಯೋಥೆರಪಿ ಅಂದರೆ ಏನು ಅನ್ನೋದ್ರ ಬಗ್ಗೆ ಹೇಳಿದ್ರು. ಸೊ ಯಾವ ಯಾವ ರೀತಿಯ ಒಂದು ಆರೋಗ್ಯ ಸಮಸ್ಯೆಗಳಿಗೆ ಈ ಒಂದು ಫಿಜಿಯೋಥೆರಪಿ ಅವಶ್ಯಕ ಅಥವಾ ಉಪಯೋಗ ಆಗುತ್ತೆ ಮೇಡಮ್?
ಈಗ ನಾವು ಯಾವ ಯಾವ ಸಮಸ್ಯೆಗಳಿಗೆ ಫಿಸಿಯೋಥೆರಪಿ ಅವಶ್ಯಕತೆ ಇದೆ ಎಂದು ತಿಳಿಯೋಣ. ಮೊದಲಿಗೆ ನ್ಯೂರೋ ಫಿಸಿಯೋಥೆರಪಿ ಅಂದರೆ ನರರೋಗ ಸಮಸ್ಯೆ. ಉದಾಹರಣೆಗೆ ಸ್ಟ್ರೋಕ್, ಸ್ಪೈನಲ್ ಕಾರ್ಡ್ ಇಂಜುರಿ ಅಂದರೆ ಬೆನ್ನು ಹುರಿ ಸಮಸ್ಯೆ, ಮೆದುಳಿನ ಅಪಘಾತ, ಅಪಘಾತದಿಂದ ಉಂಟಾದ ದೌರ್ಬಲ್ಯಗಳು, ಫೇಶಿಯಲ್ ಪ್ಯಾಲ್ಸಿ ಹಾಗೂ ಬೆಲ್ಸ್ ಪ್ಯಾಲ್ಸಿ. ಇದು ಒಂದು ರೀತಿಯ ಮುಖದ ನರಗಳ ಪಾರ್ಶ್ವವಾಯು. ಇದರಿಂದ ಫಿಸಿಯೋಥೆರಪಿ ಇಂತಹ ಸಮಸ್ಯೆಗಳಿಂದ, ನರರೋಗ ಸಮಸ್ಯೆಗಳಿಂದ ಬಳಲುತ್ತಿರುವವರು ಫಿಸಿಯೋಥೆರಪಿಯನ್ನು ಪಡೆದುಕೊಳ್ಳಬೇಕು. ನಂತರ ಪೀಡಿಯಾಟ್ರಿಕ್ ಫಿಸಿಯೋಥೆರಪಿ ಅಂದರೆ ಮಕ್ಕಳಿನ ಸಮಸ್ಯೆಗಳಾದ ಬೆಳವಣಿಗೆಯಲ್ಲಿ ಹಿಂದುಳಿದಿದ್ದರೆ, CP ಅಂದರೆ ಸೆರೆಬ್ರಲ್ ಪ್ಯಾಲ್ಸಿ, ಮಾಂಸಖಂಡ ಸಮಸ್ಯೆಗಳು, ಫ್ರ್ಯಾಕ್ಚರ್ ಅಂದರೆ ಮೂಳೆ ಮುರಿದಿದ್ದರೆ ಹಾಗೂ ಶಸ್ತ್ರಚಿಕಿತ್ಸೆಯ ನಂತರ ಫಿಸಿಯೋಥೆರಪಿಯನ್ನು ತೆಗೆದುಕೊಂಡಲ್ಲಿ ದೈನಂದಿನ ಚಟುವಟಿಕೆಗಳನ್ನು ಹೆಚ್ಚಿಸಬಹುದು. ನಂತರ ನೋಡುವುದರೆ ವುಮೆನ್ಸ್ ಹೆಲ್ತ್ ಅಂದರೆ ಸ್ತ್ರೀರೋಗ ಸಮಸ್ಯೆಗಳಾದ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ, ಗರ್ಭಕೋಶ ತೆಗೆದ ಮೇಲೆ ಅಂದರೆ ಗರ್ಭಕೋಶ ಶಸ್ತ್ರಚಿಕಿತ್ಸೆಯ ನಂತರ ಫಿಸಿಯೋಥೆರಪಿಯನ್ನು ತೆಗೆದುಕೊಳ್ಳಬೇಕು. ಗರ್ಭಿಣಿಯರಿಗೆ ಸಾಮಾನ್ಯವಾಗಿ ಭುಜ ನೋವು, ಬೆನ್ನು ನೋವು, ಕಾಲು ನೋವು ಇತರ ಸಮಸ್ಯೆಗಳಿಗೆ ಫಿಸಿಯೋಥೆರಪಿ ಲಭ್ಯವಿದೆ. ಬಾಣಂತಿಯರಿಗೆ ಅಂದರೆ ಡೆಲಿವರಿ ಆದ ನಂತರ ಹೊಟ್ಟೆಯ ಭಾಗದಲ್ಲಿ ಶಕ್ತಿ ಕಮ್ಮಿಯಾಗುವುದು, ಅದರಿಂದ ಅದರ ಮಾಂಸಖಂಡಗಳನ್ನು ಗಟ್ಟಿಗೊಳಿಸಲು ಫಿಸಿಯೋಥೆರಪಿ ಲಭ್ಯವಿದೆ. ಬರೀ ಇಷ್ಟೇ ಅಲ್ಲದೆ ಹಲವಾರು ಸಮಸ್ಯೆಗಳಾದ ಹೃದಯ ಸಂಬಂಧಿ ಕಾಯಿಲೆಗಳಿಗೆ, ಶ್ವಾಸಕೋಶದ ಸಮಸ್ಯೆಗೆ, ಸ್ತನದ ಕ್ಯಾನ್ಸರ್ ಅಂದರೆ ಬ್ರೆಸ್ಟ್ ಕ್ಯಾನ್ಸರಲ್ಲಿ ವಯಸ್ಸಾದವರಲ್ಲಿ ಬರುವ ಸಮಸ್ಯೆಗಳಿಗೆ ಹಾಗೂ ಕ್ರೀಡಾ ಚಟುವಟಿಕೆಯಿಂದ ಅಂದರೆ ಸ್ಪೋರ್ಟ್ಸ್ ಇಂದ ಆಗುವ ಇಂಜುರಿಗಳಿಗೆ ಫಿಸಿಯೋಥೆರಪಿ ಲಭ್ಯವಿದೆ.
priyamka ಮೇಡಮ್, ಈಗ nirmitha ಮೇಡಮ್ ಹೇಳಿದ್ರು ಅಂದರೆ ಯಾವ ಯಾವ ಆರೋಗ್ಯ ಸಮಸ್ಯೆಗಳಿಗೆ ಈ ಒಂದು ಫಿಜಿಯೋಥೆರಪಿ ಅವಶ್ಯಕತೆ ಇದೆ ಮತ್ತು ಉಪಯೋಗ ಆಗುತ್ತೆ ಅಂತ. ಸೊ ಅದೇ ರೀತಿ ಅವ್ರು ಹೇಳಿದ್ರು ಪಾರ್ಶ್ವವಾಯು, ಸ್ಟ್ರೋಕ್ ಈ ಥರ ಸಮಸ್ಯೆಗಳಿಗೆ ಫಿಜಿಯೋಥೆರಪಿ ಬಹಳ ಮುಖ್ಯ ಅಂತ. ಹಾಗಾದರೆ ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಅಂತಂದರೆ ಏನು ಮೇಡಮ್?
ನಮ್ಮ ಮೆದುಳಿನ ರಕ್ತ ಸಂಚಾರ ಅಥವಾ ರಕ್ತನಾಳ ಹೊಡೆದಾಗ ಅಥವಾ ಹೆಪ್ಪು ಕಟ್ಟಿದಾಗ ಸ್ಟ್ರೋಕ್ ಉಂಟಾಗುತ್ತದೆ.
ಮೇಡಮ್, ನೀವು ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಅಂತಂದರೆ ಏನು ಅನ್ನೋದ್ರ ಬಗ್ಗೆ ತಾವು ಹೇಳಿದ್ರಿ. ಈ ಒಂದು ಪಾರ್ಶ್ವವಾಯು ಲಕ್ಷಣಗಳು ಇರ್ಬೋದು ಮತ್ತು ಅದು ಆಗೋದಕ್ಕೆ ಕಾರಣಗಳ ಬಗ್ಗೆ ತಾವು ತಿಳಿಸ್ಬೋದಾ?
ಇದರ ಲಕ್ಷಣಗಳೇನೆಂದರೆ, ಇದನ್ನು ನಮ್ಮ ವೈದ್ಯಕೀಯ ಭಾಷೆಯಲ್ಲಿ ಫಾಸ್ಟ್ ಎಂದು ಕರೆಯುತ್ತಾರೆ. ಎಫ್ ಅಂದರೆ ಫೇಶಿಯಲ್ ಡಿವಿಯೇಷನ್, ಮುಖದ ಅರ್ಧ ಭಾಗ ಏರುಪೇರು ಆಗುತ್ತದೆ. ಎ ಅಂದರೆ ಕೈ ಅಥವಾ ಕಾಲಲ್ಲಿ ನಿಶಕ್ತಿ ಉಂಟಾಗುತ್ತದೆ. ಎಸ್ ಅಂದರೆ ಸ್ಪೀಚ್, ಮಾತಾಡಲು ಕಷ್ಟವಾಗುತ್ತದೆ ಅಥವಾ ಮಾತು ನಿಂತು ಹೋಗುವುದು. ಟಿ ಅಂದರೆ ಟೈಮ್. ಈ ಲಕ್ಷಣಗಳು ಕಂಡುಬಂದಲ್ಲಿ ಆಂಬ್ಯುಲೆನ್ಸಿಗೆ ಕಾಲ್ ಮಾಡಿ ತಕ್ಷಣ ಆ ವ್ಯಕ್ತಿಯನ್ನು ಹಾಸ್ಪಿಟಲ್ಗೆ ಸೇರಿಸಬೇಕು. ಸ್ಟ್ರೋಕಿನ ಕಾರಣಗಳು ಹೈ BP, sugar, ಹೃದಯದ ಸಮಸ್ಯೆ, ಕೊಲೆಸ್ಟ್ರಾಲ್.
nirmitha ಮೇಡಮ್, ಈಗ ಈ ಸ್ಟ್ರೋಕ್ಗೆ ಸಂಬಂಧಪಟ್ಟಂತೆ ಅದು ಯಾಕೆ ಬರುತ್ತೆ, ಅದರ ಲಕ್ಷಣಗಳು ಅಥವಾ ಕಾರಣಗಳ ಬಗ್ಗೆ ಹೇಳಿದ್ರು. ಅದೇ ರೀತಿ ಫಿಜಿಯೋಥೆರಪಿ ಎಷ್ಟು ಮುಖ್ಯ ಸ್ಟ್ರೋಕ್ ಆದವ್ರಿಗೆ?
ಸ್ಟ್ರೋಕ್ ಆದ ನಂತರ ಫಿಸಿಯೋಥೆರಪಿಯನ್ನು ತೆಗೆದುಕೊಳ್ಳಲೇಬೇಕು. ಸ್ಟ್ರೋಕ್ ಆದ ಕೆಲವು ಸಮಯ ನಂತರ ಅಥವಾ ಕೆಲವು ದಿನಗಳ ನಂತರ ಫಿಸಿಯೋಥೆರಪಿಯನ್ನು ತೆಗೆದುಕೊಂಡಲ್ಲಿ ಈ ರೋಗಿಯನ್ನು ಮೊದಲಿನ ಹಾಗೆ ಯಾವುದೇ ದೌರ್ಬಲ್ಯವಿಲ್ಲದೆ 90% ಸರಿಪಡಿಸಬಹುದು. ಹಾಗಾಗಿ ಸ್ಟ್ರೋಕ್ ಆದ ನಂತರ ಆ ವ್ಯಕ್ತಿಯು ಫಿಸಿಯೋಥೆರಪಿಯನ್ನು ಸಂಪರ್ಕಿಸಲೇಬೇಕು.
ಮೇಡಮ್, ಮಾತನಾಡ್ತಾನೆ ಹೇಳಿದ್ರಿ ಈ ಒಂದು ಫಿಜಿಯೋಥೆರಪಿ ಅಂತಕ್ಕಂಥದ್ದು ಒಂದು CP ಮಕ್ಕಳಿಗೆ ಅಥವಾ ಡೆವಲಪ್ಮೆಂಟ್ ಡಿಲೇ ಇರ್ತಕ್ಕಂಥ ಮಕ್ಕಳಿಗೂ ಕೂಡ ತುಂಬ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಅದೇ ರೀತಿ ಈ ಒಂದು ಡೆವಲಪ್ಮೆಂಟ್ ಡಿಲೇ ಅಂತಂದರೆ ಏನು, ಹಾಗೆ ಈ ಒಂದು ಮಗುವಿನ ಬೆಳವಣಿಗೆಯಲ್ಲಿ ಬೆಳವಣಿಗೆ ಕೊರತೆಯಲ್ಲಿ ಗುರುತಿಸ್ತಕ್ಕಂಥ ಒಂದು ಅದನ್ನು ಗುರುತಿಸ್ತಕ್ಕಂಥದ್ದು ಅಥವಾ ಡೆವಲಪ್ಮೆಂಟ್ ಡಿಲೇಯನ್ನು ಆದಷ್ಟು ಬೇಗ ಗುರುತಿಸುವಂಥದ್ದು ಎಷ್ಟು ಮುಖ್ಯ ಮೇಡಮ್?
ಡೆವಲಪ್ಮೆಂಟಲ್ ಡಿಲೇ ಎನ್ನುವ ಬಗ್ಗೆ ತಿಳಿಯೋಣ. ಡೆವಲಪ್ಮೆಂಟಲ್ ಡಿಲೇ ಏನೆಂದರೆ ಬೆಳವಣಿಗೆಯ ಕೊರತೆ. ಇದರಲ್ಲಿ ಫಿಜಿಯೋಥೆರಪಿ ಉಪಯೋಗವನ್ನು ಏನೆಂದು ತಿಳಿಯೋಣ. ಬೆಳವಣಿಗೆ ಕೊರತೆ ಅಂದರೆ ನಿಮ್ಮ ಮಕ್ಕಳಲ್ಲಿ ಬೆಳವಣಿಗೆ ಲೇಟಾಗಿರುತ್ತದೆ. 1 ಅಥವಾ 2 ವರ್ಷದವರು ನೆಕ್ ಕಂಟ್ರೋಲ್ ಅಂದರೆ ಕುತ್ತಿಗೆ ನಿಲ್ಲುತ್ತಿಲ್ಲ ಅಥವಾ ನಿಮ್ಮ ಮಗು ತಾನಾಗಿ ತಾನೇ ಕೂರುತ್ತಿಲ್ಲ ಅಥವಾ ಸಪೋರ್ಟ್ ಇಲ್ಲದೆ ನಿಲ್ಲುತ್ತಿಲ್ಲ ಅಥವಾ ನಡೆಯುತ್ತಿಲ್ಲ, ಓಡಾಡುತ್ತಿಲ್ಲ ಎಂದಲ್ಲಿ ಅದನ್ನು ಬೆಳವಣಿಗೆಯಲ್ಲಿ ಕೊರತೆ ಇದೆ ಅಥವಾ ಡೆವಲಪ್ಮೆಂಟಲ್ ಡಿಲೇ ಎಂದು ಕರೆಯುತ್ತಾರೆ. ಪೋಷಕರು ಇದನ್ನು ಗಮನಿಸಿ ನಿರ್ಲಕ್ಷಿಸದೆ ಫಿಸಿಯೋಥೆರಪಿಯನ್ನು ಭೇಟಿ ಮಾಡಲೇಬೇಕು. ಇಂತಹ ಸಮಸ್ಯೆ ಇದ್ದಾಗ ಫಿಸಿಯೋಥೆರಪಿಯನ್ನು ಬೇಗ ಪಡೆದುಕೊಳ್ಳಬೇಕು. ಹಾಗೆ ಪಡೆದುಕೊಂಡಲ್ಲಿ ನಿಮ್ಮ ಮಗುವಿನ ಇಂಪ್ರೂವ್ಮೆಂಟ್ ಕಾಣಬಹುದು ಮತ್ತು ನಿಮ್ಮ ಮಕ್ಕಳು ಬೇರೆ ಮಕ್ಕಳಿನಂತೆ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ಮೇಡಮ್, ಈಗ ಡೆವಲಪ್ಮೆಂಟ್ ಡಿಲೇ ಇರ್ತಕ್ಕಂಥ ಮಕ್ಕಳಿಗೆ ಒಂದು ಫಿಜಿಯೋಥೆರಪಿ ಅನ್ನೋದು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ತಾವು ತಿಳಿಸಿದ್ರು. ಅದೇ ರೀತಿ ಈ ಒಂದು CP ಅಂತಂದರೆ ಏನು ಮತ್ತು ಅದು ಹೇಗೆ ಗೊತ್ತಾಗುತ್ತೆ ಮೇಡಮ್?
ಈಗ ನಾವು ಸೆರೆಬ್ರಲ್ ಪ್ಯಾಲ್ಸಿ ಎಂದರೇನು ಮತ್ತು ಅದು ಹೇಗೆ ಆಗುತ್ತದೆ ಎಂದು ನೋಡೋಣ. ಸೆರೆಬ್ರಲ್ ಪ್ಯಾಲ್ಸಿ ಅಂದರೆ ಮೆದುಳಿನ ಬೆಳವಣಿಗೆ ಸರಿಯಾಗಿರುವುದಿಲ್ಲ, ಆಗ CP ಉಂಟಾಗುತ್ತದೆ. ಮಗು ಹುಟ್ಟಿದ ತಕ್ಷಣ ಅಳದಿದ್ದರೆ ಅಥವಾ ಹುಟ್ಟಿದ ನಂತರ ಮೆದುಳಿನ ಜ್ವರ ಕಾಣಿಸಿದ್ದರೆ ಅಥವಾ ಯಾವುದಾದರೂ ಇನ್ಫೆಕ್ಷನ್ ಆದರೆ ಅಥವಾ ಫಿಟ್ಸ್ ಬಂದಲ್ಲಿ CP ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಫಿಸಿಯೋಥೆರಪಿಯಿಂದ ಈ ಮಕ್ಕಳನ್ನು ದೈನಂದಿನ ಚಟುವಟಿಕೆ ಮಾಡಲು ಸಹಾಯ ಮಾಡಬಹುದು, ಆದರೆ ಪೂರ್ತಿ ಅಥವಾ ಸಂಪೂರ್ಣ ಗುಣಪಡಿಸಲು ಸಾಧ್ಯವಿಲ್ಲ.
ಮೇಡಮ್, ಈಗ CP ಮಕ್ಕಳಿಗೆ ಈ ಒಂದು ಫಿಜಿಯೋಥೆರಪಿ ಉಪಯೋಗವೇನು?
CP ಮಕ್ಕಳಿಗೆ ಫಿಸಿಯೋಥೆರಪಿ ತಗೊಂಡಾಗ ಅವರ ದೈನಂದಿನ ಚಟುವಟಿಕೆಗಳು ತಾವಾಗೆ ತಾವು ಸಪೋರ್ಟ್ ಇಲ್ಲದೆ, ಯಾರ ಸಪೋರ್ಟು ಇಲ್ಲದೆ ಮಾಡೋ ಥರ ನಾವು ಮಾಡ್ಬೋದು. ಆದರೆ ಅವರಿಗೆ ಕಂಪ್ಲೀಟಾಗಿ CP ಹೋಗ್ಬಿಡುತ್ತೆ ಅಥವಾ ಸರಿ ಹೋಗ್ಬಿಡ್ತಾರೆ, ಅದನ್ನು ನಾವು ಮಾಡೋಕ್ಕಾಗಲ್ಲ. ನಾವು ಬರೀ ಅವರಿಗೆ ಎಷ್ಟಾಗುತ್ತೆ ಅಷ್ಟು ಅವರಾಗ ಅವರೇ ಯಾವ್ಯಾವ ಕೆಲಸ ಮಾಡ್ಕೋಬೋದು, ನಡೆಯೋ ಥರ ಆಗಿರ್ಬೋದು, ಅವರೇ ಎದ್ದು ಕೂರೋದು, ವಾಶ್ರೂಮ್ಗೆ ಹೋಗಿ ಬರೋದು, ಅದನ್ನು ನಾವು ಮಾಡ್ಬೋದಷ್ಟೆ. ಅದು ಬಿಟ್ಟರೆ CP ಕಂಪ್ಲೀಟಾಗಿ ನಾವು ತೆಗಿತೀವಿ, ಅದನ್ನು ನಾವು ಮಾಡೋಕ್ಕಾಗಲ್ಲ. ಮಕ್ಕಳಿಗೆ ಇಂಪ್ರೂವ್ಮೆಂಟ್ ಮಾಡ್ಬೋದಷ್ಟೆ.
ಮೇಡಮ್, ಈಗ ತಾವು ಇದುವರೆಗೂ ಈ ಒಂದು ಫಿಜಿಯೋಥೆರಪಿ ಉಪಯೋಗಗಳೇನು, ಸೊ ಯಾವ್ಯಾವ ರೀತಿಯ ಸಮಸ್ಯೆಗಳಿಗೆ ಈ ಒಂದು ಫಿಜಿಯೋಥೆರಪಿ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ತಾವು ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ತೀರಿ. ಅದರಲ್ಲಿ ಪ್ರಮುಖವಾಗಿ ಏನು ಸ್ಟ್ರೋಕ್ ಅಥವಾ ಪಾರ್ಶ್ವವಾಯುಗೆ ಸಂಬಂಧಪಟ್ಟಂತೆ ಈ ಫಿಜಿಯೋಥೆರಪಿ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳಿದ್ರಿ. ಈಗ ಕೆಲವರು ಸಾಮಾನ್ಯವಾಗಿ ಈ ಥರ ಸ್ಟ್ರೋಕ್ ಅಂತ ಆದಾಗ ಕೆಲವರು ಕೈ ಔಷಧಿ ಅಂತ ತೆಗೆದುಕೊಳ್ತಾರೆ, ಕೆಲವರು ಸ್ಟ್ರೋಕ್ ಆದ್ರೂ ಕೂಡ ಡಾಕ್ಟರ್ ಹತ್ರ ಅಥವಾ ನಿಮ್ಮಂಥ ಫಿಸಿಯೋಥೆರಪಿಸ್ಟ್ಗಳ ಹತ್ರ ಬರ್ದೇನೆ ಮನೆಯಲ್ಲೇ ಕೆಲವರು ಇರ್ತಕ್ಕಂಥವ್ರಿಗೆ ಹೇಗೆ ಈ ಒಂದು ಫಿಜಿಯೋಥೆರಪಿ, ಅದರಲ್ಲಿ ಪ್ರಮುಖವಾಗಿ ಸ್ಟ್ರೋಕು, ಕೈಕಾಲು ನ್ಯೂನ್ಯತೆಯನ್ನು ಕಳ್ಕೊಂಡ್ರೆ ನ್ಯೂನ್ಯತೆ ಆಗಿರ್ತಕ್ಕಂಥವ್ರಿಗೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಬೋದಾ?
ಸ್ಟ್ರೋಕ್ ಆದಮೇಲೆ ಎಲ್ಲರೂ ಅನ್ಕೋತಾರೆ ನಮ್ಗೆ ಆಗ್ಬಿಡ್ತು, ಹೀಗಾಯಿತು ಅಂತ. ಸೊ ಹೋಗಿ ಡಾಕ್ಟ್ರ್ ಹತ್ರ ಒಂದು ಸಲ ಆದಮೇಲೆ ಹೋಗಿ ತೋರಿಸ್ಕೊಂಡು ಬರ್ತಾರೆ. ಅದಾದಮೇಲೆ ನೀವು ಹೇಳ್ದಂಗೆ ಔಷಧಿ, ಅದು ಆಯಿಲ್ದು ಎಲ್ಲ ತೊಗೊತಾರೆ, ಮೆಡಿಸಿನ್ಸ್, ಅದನ್ನು ತೊಗೊಂಡ್ಬಿಟ್ಟು ಸುಮ್ಮನಾಗ್ತಾರೆ, ಇದಾಯಿತು ಬಿಡು, ಇನ್ನೇನು ಸರಿ ಹೋಗಲ್ಲ ಅಂತ. ಬಟ್ ಫಿಜಿಯೋಥೆರಪಿ ಆಗಲೇ ಹೇಳ್ದಂಗೆ 90% ನಾವು ಸರಿ ಮಾಡ್ಬೋದು. ಆದರೆ ಅದು ಹೆಂಗೆ ಡಿಪೆಂಡ್ ಆಗುತ್ತೆ ಅಂದರೆ ಅವ್ರು ಎಷ್ಟು ಬೇಗ ನಮ್ಮ ಹತ್ರ ಬಂದು ತೋರಿಸ್ಕೋತಾರೆ ಅನ್ನೋದ್ರ ಮೇಲೆ. ಸೊ ಸ್ಟ್ರೋಕ್ ಆದಮೇಲೆ ಯಾವಾಗಲೂ ಅವ್ರದ್ದು ಅರ್ಧ ಭಾಗ ಫುಲ್ಲು ವೀಕ್ ಆಗಿರುತ್ತೆ. ಸೊ ಫಿಸಿಯೋಥೆರಪಿಗೆ ಬಂದು ಅವ್ರು ನಮಗೆ ತೋರಿಸಿದಾಗ ನಾವು ಅವ್ರದ್ದು ಅಸೆಸ್ಮೆಂಟ್ ತಗೊಂಡು ಅವ್ರಿಗೆ ನಾವು ಯಾವ್ಯಾವ ರೀತಿ ಎಕ್ಸಸೈಸ್ ಕೊಡಬೇಕು ಅದನ್ನು ನೋಡಿ ನಾವು ಅವರಿಗೆ ರೆಗ್ಯುಲರಾಗಿ ಅದು ಇಲ್ಲ ಅಂದರೆ ವಾರಕ್ಕೊಂದು 3 ಸಲ ಟ್ರೈನಿಂಗ್ ಕೊಡ್ತೀವಿ. ಸೊ ಅವ್ರು ಬಂದಾಗ ನಾವು ಅಸೆಸ್ಮೆಂಟ್ ತಗೊಂಡು ಹೇಳ್ತೀವಿ. ಯೂಶ್ವಲಿ ಸ್ಟ್ರೋಕ್ ಆದಮೇಲೆ ಅವರಿಗೆ ಕೈ ಎತ್ತಕ್ಕಾಗಲ್ಲ, ಮತ್ತು ಕೈ ಫುಲ್ಲು ಸ್ಟಿಫ್ ಆಗಿಬಿಟ್ಟಿರುತ್ತೆ, ಗಟ್ಟಿಯಾಗಿರುತ್ತೆ. ಸೊ ಒಂದೇ ಥರ ಮಡ್ಚಿ ಇಟ್ಕೊಂಡಿರ್ತಾರೆ. ಸೊ ಬಂದಾಗ ನಾವು ಅದನ್ನೆಲ್ಲ ರಿಲ್ಯಾಕ್ಸ್ ಮಾಡಿ ಸ್ಟ್ರೆಚಿಂಗ್ ಕೊಟ್ಟು ನಾವು ಆದಷ್ಟು ಸ್ಪ್ಲಿಂಟ್ ಅಥವಾ ಕೈಗೆ ಹಾಕೋ ಥರ ಸ್ಪ್ಲಿಂಟ್ಸ್ ಬರುತ್ತೆ, ಅದನ್ನೆಲ್ಲ ಹಾಕಿ ನಾವು ಅವರಿಗೆ ಎಕ್ಸಸೈಸ್ ಕೊಟ್ಟು ಅದನ್ನು ಎಷ್ಟಾಗುತ್ತೆ ಅಷ್ಟು ಸರಿಪಡಿಸ್ಬೋದು. ಹಾಗೆ ಅವರು ರೆಗ್ಯುಲರ್ ಆಗಿರಬೇಕು. ಈಗ ಬರ್ತಾ ಬರ್ತಾ ಮಾಡಿಸ್ಕೊತಾರೆ, ಮತ್ತೆ ಏನು ಅನ್ಕೋತಾರೆ, ಇಷ್ಟೇ ಇದಾಗೋದು ಅಂತ ಬಿಟ್ಬಿಡ್ತಾರೆ. ಸೊ ಮತ್ತೆ ಬಿಟ್ಟಾಗ ಏನಾಗುತ್ತೆ, ಅದು ಇನ್ನೂ ವರ್ಸ್ಟ್ ಆಗುತ್ತೆ, ಹಿಂದಕ್ಕೆ ಹೇಗಿತ್ತು ಅದೇ ಥರ ಆಗ್ಬಿಡುತ್ತೆ ಮೊದಲಿನ ಥರನೇ, ಆದರೆ ಅದು ಸರಿ ಹೋಗಲ್ಲ. ಸೊ ಅವ್ರು ಎಷ್ಟು ಬಂದು ನಮ್ಮ ಹತ್ರ ಮಾಡಿಸ್ಕೋತಾರೆ, ಥೆರಪಿನ ತಗೊತಾರೆ, ಅದ್ರ ಮೇಲೆ ಅವ್ರದ್ದು ಡೈಲಿ ಆ್ಯಕ್ಟಿವಿಟೀಸು ಇಂಪ್ರೂವ್ ಆಗುತ್ತೆ.
ಫಿಸಿಯೋಥೆರಪಿಸ್ಟ್ ಅಷ್ಟೇ ಅಲ್ಲ, ಫ್ಯಾಮ್ಲಿ ಸಪೋರ್ಟ್ ಕೂಡ ಮುಖ್ಯ ಆಗುತ್ತೆ. ಫ್ಯಾಮ್ಲಿ ಸಪೋರ್ಟ್ ಮಾಡಿಲ್ಲ ಅಂದರೆ ಲೈಕ್ ಡಿಪ್ರೆಷನ್ ಇರುತ್ತೆ ಅವರಿಗೆ. ಆಲ್ರೆಡಿ ಅವರು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ ನಾವು ಸರಿ ಹೋಗಲ್ಲ ಅಂತ. ಫ್ಯಾಮ್ಲಿ ಅವರು ಸಪೋರ್ಟ್ ಮಾಡಬೇಕು, ಇಲ್ಲ ನಿನ್ನ ಕೈಯಲ್ಲಿ ಆಗುತ್ತೆ, ನೀವು ಮಾಡಲೇಬೇಕು ಅಂತ ಹೇಳಬೇಕು, ಧೈರ್ಯ ತುಂಬಬೇಕು. ಒಬ್ಬರು ಪೇಷಂಟ್ ಬಂದಿರು, ಅವ್ರ ಫ್ಯಾಮ್ಲಿಯವ್ರು ಬಂದು ಅವರು ಮೊದಲೇ ಅಳ್ತಿದ್ದಾರೆ, ಈಗ ಮೊದಲೇ ಈ ಪೇಷಂಟಿಗೆ ಒಳಗಡೆ ಇದೆ, ನನ್ಗೆ ಬೇಜಾರಾಗಿದೆ ಅವರಿಗೆ that stroke ಆಗಿದೆ ಅಂತ. ಬಟ್ ಅವರು ಬಂದು ಇನ್ನೂ ಸ್ವಲ್ಪ ಹೇಳಿ ಹೇಳಿ ಇನ್ನೂ ಜಾಸ್ತಿ ನೋವು ಮಾಡ್ತಿದ್ರು. ಅದ್ರ ಬದಲು ಬಂದು ಧೈರ್ಯ ತುಂಬಿದ್ರೆ ಅದನ್ನು ಬೆನಿಫಿಟ್ ಆಗುತ್ತೆ.
ಈಗ ಮೇಡಮ್, ಈಗ ತಾವು ಹೇಳ್ದಂಗೆ ಈ ಒಂದು ಫಿಜಿಯೋಥೆರಪಿ ತೆಗೆದುಕೊಳ್ಳೋದ್ರಿಂದ 90% ಅಷ್ಟು ಈ ಒಂದು ಪಾರ್ಶ್ವವಾಯು ಪೀಡಿತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರಿ. ಆದರೆ ಕೆಲವರು ಸಾಮಾನ್ಯವಾಗಿ ಈಗ ಒಂದು ತಿಂಗಳು ಅಥವಾ 15 ಡೇಸ್ ಅಥವಾ ಒಂದು 2 ಮಂತ್ಸ್ ತಗೊಳ್ತಾರೆ. ಸಾಮಾನ್ಯವಾಗಿ ಜನಗಳಲ್ಲಿ ಬಂದ್ಬಿಡೋದೇನಪ್ಪ ಅಂದರೆ, ನಾನು ಇವತ್ತು ತೊಗೊಳ್ತೀನಿ ಅಂದರೆ ನಾಳೆ ಹುಷಾರಾಗಬೇಕು ಅನ್ನೋದು ಒಂದು ಕೆಲವ್ರ ಹತ್ರ ಮನೋಭಾವನೆ ಇರುತ್ತೆ. ಆದರೆ ಅದು ಲಾಂಗ್ ಟೈಮ್ ತಗೊಳ್ಳೋದ್ರಿಂದ, ಅಂದರೆ ತುಂಬ ಹೆಚ್ಚು ಕಾಲ ತಗೊಳ್ಳೋದ್ರಿಂದ ಇದು ಅನುಕೂಲ ಆಗುತ್ತೆ ಅನ್ನೋದು ಕೆಲವ್ರುಗಳಿಗೆ ಗೊತ್ತಿರಲ್ಲ. ಹಾಗಾಗಿ ಆ ಥರದವ್ರಿಗೆ ಅಂದರೆ ತಾವು ಏನು ಹೇಳ್ತೀರಾ?
1 ಅಥವಾ 2 ದಿನದಲ್ಲಿ ಇದು ಸರಿ ಹೋಗಲ್ಲ. ಏಕೆಂದರೆ ಸ್ಟ್ರೋಕು ಮೆದುಳಲ್ಲಿ ಆಗಿರೋದ್ರಿಂದ ಅದು ಮತ್ತು ನರಗಳ ಅಫೆಕ್ಟ್ ಆಗೋದ್ರಿಂದ ಇದು ತುಂಬ ದಿನ ತಗೊಳ್ಳುತ್ತೆ. ಮತ್ತು ಅದು ಯಾವ ರೀತಿ ಎಷ್ಟು ಸಿವಿಯರ್ ಆಗಿದೆ ಅನ್ನೋದ್ರ ಮೇಲೆ ನಾವು ಡಿಸೈಡ್ ಮಾಡ್ಬೋದು ಇವರು ಎಷ್ಟು ದಿನ ತಗೋತಾರೆ. ಮತ್ತು ಅವ್ರು ಹೇಗೆ ದಿನ ಬಂದು ಥೆರಪಿ ತಗೊಂಡು ಮತ್ತು ಮನೇಲೂ ನಾವು ಏನೇನು ಹೇಳ್ಕೊಟ್ಟಿರ್ತೀವಿ ಅದನ್ನು ಮಾಡ್ತಾರೆ, ಅದ್ರ ಮೇಲೆ ನಾವು ಅವರಿಗೆ ಹೇಳ್ಬೋದು, ಓಕೆ ಇಷ್ಟು ಅಂದಾಜಾಗಿ ಇಷ್ಟು ದಿನ ಅಥವಾ ಇಷ್ಟು ತಿಂಗಳಲ್ಲಿ ಸರಿ ಹೋಗ್ಬೋದು ಅಂತ. ಮತ್ತು ಈಗ ಒಬ್ಬೊಬ್ಬರಿಗೆ ತುಂಬ ಗಟ್ಟಿ ಇರಲ್ಲ, ಕೈ ಕಾಲು ಸ್ಟಿಫ್ ಇರಲ್ಲ, ಅವರಿಗೆ ಸ್ವಲ್ಪ ಬೇಗ ರಿಕವರ್ ಆಗ್ಬೋದು. ಕೆಲವರಿಗೆ ತುಂಬ ಸ್ಟಿಫ್ ಇರುತ್ತೆ, ಅವರಿಗೆ ಸ್ವಲ್ಪ ನಿಧಾನಕ್ಕೆ ರಿಕವರ್ ಆಗ್ಬೋದು. ಮತ್ತು ಅವರು ಆಗಿದ್ದು ಕೆಲವೊಂದು ದಿನ ಮುಂಚೆ ದಿನಗಳಲ್ಲೇ ಬಂದು ತಗೊಂಡ್ರೆ ರಿಕವರಿ ಚಾನ್ಸಸ್ ಬೇಗ ಕಾಣ್ಬೋದು. ತುಂಬ ವರ್ಷಗಳಾಗಿದೆ, ಆ ಟೈಮಲ್ಲಿ ಆ ವರ್ಷಗಳಲ್ಲಿ ನಾವೇನು ಮಾಡೇ ಇಲ್ಲ, ಹಾಗೆ ಬಿಟ್ಟು ಬಿಟ್ಟಿದ್ವಿ, ಕೂತಿದ್ವಿ, ಮಲಗಿದ್ವಿ ಅಂದರೆ ಅವರಿಗೆ ರಿಕವರಿ ಚಾನ್ಸಸ್ ತುಂಬ ದಿನ ತಗೊಳುತ್ತೆ. ಸೊ ಯೂಶ್ವಲಿ ಒಂದು 6 ಮಂತ್ಸ್ ಆದರೂ ಬೇಕು. ಒಂದಿನ 2 ದಿನದಲ್ಲಿ ಸರಿ ಹೋಗಲ್ಲ. ರೆಗ್ಯುಲರ್ ಆಗಿ ಮಾಡ್ತಾ ಮಾಡ್ತಾ ಮಾಡಿದಾಗ ಅವರಿಗೆ ಸ್ವಲ್ಪ ಬೇಗ ರಿಕವರಿ ಚಾನ್ಸಸ್ ಕಾಣಿಸುತ್ತೆ.
ಸೊ ಸ್ಟ್ರೋಕ್ ಆದಾಗ ಹೇಗಂದರೆ, ಇವಾಗ ಪುಟ್ಟ ಮಕ್ಕಳು ಹುಟ್ಟಿದಾಗ ಹುಟ್ಟಿದ ನೆಕ್ಸ್ಟ್ ಡೇನೇ ನಡೆಯಲ್ಲ.
ಹೌದು.
ಸೊ ಈ ಸ್ಟ್ರೋಕ್ ಆದಾಗ ಅದೇ ಥರ ಆಗುತ್ತೆ. ಸೊ ಆಗಿದ ತಕ್ಷಣ ನಡಿಬೇಕು ಅನ್ನೋದು ಆಗಲ್ಲ. ಸೊ ಅದು ಟೈಮ್ ತಗೊಳುತ್ತೆ. ಸೊ ಥೆರಪಿ ತಗೊಂಡಾಗ you have to, ನೀವು ಗಟ್ಟಿ ಮನ್ಸು ಮಾಡಬೇಕು, ತುಂಬ ದಿನ ತಗೊಳುತ್ತೆ ಅಂತ. ಇಲ್ಲ ನಾವು ಇವತ್ತು ತಗೋತೀವಿ, ನಾಳೆ ತಗೋತೀವಿ, ಮತ್ತೆ ಮಧ್ಯದಲ್ಲಿ ತಗೊಳ್ಳಲ್ಲ, ಮತ್ತೆ ಬರ್ತೀರಾ, ಡಿಸ್ಕಂಟಿನ್ಯೂ ಮಾಡ್ತಿದ್ರೆ ರಿಕವರಿ ಟೈಮ್ ಲೇಟ್ ಆಗುತ್ತೆ.
ಸೊ ಕಂಟಿನ್ಯೂಸ್ ಆಗಿ ತಗೊಳ್ಳೇಬೇಕು, ಮನೇಲೂ ಮಾಡಬೇಕಾಗತ್ತೆ, ಅದನ್ನು ಇಲ್ಲೂ ಫಾಲೋ ಮಾಡಬೇಕಾಗತ್ತೆ, ಹಾಸ್ಪಿಟಲಿಗೆ ಬಂದು ತೋರಿಸಿ.
ಸ್ಟ್ರೋಕ್ ಆಗುತ್ತೆ, ಕೆಲವರು ಕೈ ಔಷಧಿ ತಗೊಂಡಿರ್ತಾರೆ ಒಂದು, ಸೊ ಅವ್ರಿಗೆ ಫಿಜಿಯೋಥೆರಪಿ ಬಗ್ಗೆ ಗೊತ್ತಿರಲ್ಲ. 3-4 ವರ್ಷ ಅವರು ಕೈ ಔಷಧಿ ತಗೊಂಡು ಮನೆಯಲ್ಲೇ ಇರ್ತಾರೆ. ಗೊತ್ತಿರೋರಾದರೆ ಫಿಜಿಯೋಥೆರಪಿ ತಗೊಂಡ್ರೆ ನಮಗೆ ಕ್ಯೂರ್ ಆಗುತ್ತೆ, ನಾವು ತಗೋಬೇಕು ಅನ್ನೋದಿರುತ್ತೆ. ಬಟ್ ಗೊತ್ತಿರಲ್ಲ ಈ ಫಿಜಿಯೋಥೆರಪಿಯಿಂದ ಅಂದರೆ ಏನು, ಅದನ್ನು ನಾವು ಯಾಕೆ ತಗೊಳ್ಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಈಗ ಸ್ಟ್ರೋಕ್ ಆಗಿ ಒಂದು 3-4 ವರ್ಷ ಅಥವಾ ತುಂಬ ಹಳೆಯ ಒಂದು ಸಮಸ್ಯೆ ಆಗಿ ಬಂದ ನಂತರನೂ ಕೂಡ ಈ ಒಂದು ಫಿಜಿಯೋಥೆರಪಿ ತಗೊಳ್ಳೋದ್ರಿಂದ ಅವ್ರುಗಳಿಗೆ ಏನಾದ್ರು ಬೆನಿಫಿಟ್ಸ್ ಆಗುತ್ತಾ ಹೇಗೆ?
ಬೆನಿಫಿಟ್ ಆಗುತ್ತೆ, ಅಂದರೆ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಲ್ಲ, ಒಂದು ಮಟ್ಟಕ್ಕೆ ಬೆನಿಫಿಷಿಯಲ್ ಇರುತ್ತೆ. ಈಗ ಒಂದು ಕ್ಯಾಂಪ್ ನಡೀತು, ಸ್ಟ್ರೋಕ್ ಕ್ಯಾಂಪ್ ಅಂತ, ಅಲ್ಲಿ ಒಂದು 15 ಸ್ಟ್ರೋಕ್ ಪೇಷಂಟ್ಸ್ ಬಂದಿದ್ದರು.
ಹ್ಮ್
ಅಲ್ಲೂ ಇದ್ದರು ಕೆಲವರು 15 ದಿನ ಸ್ಟ್ರೋಕ್ ಆದಮೇಲೆ ಬಂದಿರೋರು ಇದ್ದರು, ಒಂದು 13 ವರ್ಷದ ಹಿಂದೆ ಸ್ಟ್ರೋಕ್ ಆಗಿರೋರು ಬಂದಿದ್ದರು.
ಹ್ಮ್ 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 ಹ್ಮ್
ಆ ಥರ 7 ವರ್ಷ 5 ವರ್ಷ ಆಗಿರೋರು ಬರ್ತಾರೆ.
ಹ್ಮ್
ಇಲ್ಲ ನಾವು ಮಾಡೋಕ್ಕಾಗಲ್ಲ ಅಂತಲ್ಲ, ಬಂದರೆ ಅಗೈನ್ ತುಂಬ ತಿಂಗಳುಗಳ ಟೈಮ್, ಈಗ ಎಷ್ಟು ವರ್ಷದಿಂದ ಇತ್ತೋ ಹಾಗೆ ನಮಗೂ ಟೈಮ್ ತಗೊಳ್ಳುತ್ತೆ.
ಹ್ಮ್ ಹೌದು.
ಅಷ್ಟು ವರ್ಷದ್ದು ಏನೂ ಮಾಡಿಲ್ಲ ಅಂದಾಗ ನಾವು ಅದನ್ನು ಮತ್ತೆ ಮಾಡ್ಸೋಕ್ಕೆ ಟೈಮ್ ತಗೊಳ್ಳುತ್ತೆ.
ಹ್ಮ್ ಹ್ಮ್
ಆದರೆ ಬೆನಿಫಿಟ್ ಇದೆ. ಬಂದು ಅವರು ನಾವೇನೇನು ಥೆರಪಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಥೆರಪಿಗಳು ಕೊಡ್ತೀವಿ, ಅದನ್ನು ತಗೊಂಡಾಗ ಬೆನಿಫಿಟ್ ತುಂಬ ಇದೆ.
ಹ್ಮ್ ಹ್ಮ್
ಅವ್ರಾಗವರೇ ಎದ್ದು ನಿಲ್ಲೋದಾಗಿರ್ಬೋದು, ಅವರು ವಾಶ್ರೂಮ್ ಹೋಗಿ ಬರೋದಾಗಿರ್ಬೋದು, ನಡೆಯೋದಾಗಿರ್ಬೋದು, ನಾವು ಯಾವ ರೀತಿ ಮಾಡಬೇಕು, ಯಾರೂ ಇಲ್ಲದೆ ನೀವು ವಾಕರ್ ಸಪೋರ್ಟ್ ತಗೊಂಡು ಹೇಗೆ ಮಾಡ್ಬೇಕು ಅನ್ನೋದನ್ನು ನಾವು ಟ್ರೈನಿಂಗ್ ಕೊಡ್ತೀವಿ.
ಹ್ಮ್
ಅದರಿಂದ ಒಂದಷ್ಟು ಬೆನಿಫಿಟ್ ಅವರಿಗಿರುತ್ತೆ.
ಈಗ ತಾವು ಮೇಡಮ್ ಇದುವರೆಗೂ ಈ ಒಂದು ಸ್ಟ್ರೋಕ್ ಅಥವಾ ಪಾರ್ಶ್ವವಾಯುಗೆ ಸಂಬಂಧಪಟ್ಟಂತೆ ಫಿಜಿಯೋಥೆರಪಿ ಎಷ್ಟು ಉಪಯೋಗ ಆಗುತ್ತೆ, ಇದರಿಂದ ಯಾವ ರೀತಿಯಾಗಿ ಗುಣಮುಖರಾಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ತಾವು ಹೇಳಿದ್ರಿ. ಅದೇ ರೀತಿ ಸಾಮಾನ್ಯವಾಗಿ ಕೆಲವರಲ್ಲಿ ಕಾಣ್ತಕ್ಕಂಥ ನೋವುಗಳಂದ್ರೆ ಈ ಒಂದು ಜಾಯಿಂಟ್ ಪೇನ್ಗಳು ಅಥವಾ ಸೊಂಟ ನೋವು, ಕೈ ನೋವು ಅಥವಾ ಕಾಲುಗಳು, ಇವು ಮತ್ತು ಇವುಗಳ ಸೆಳೆತಗಳು ತುಂಬ ಇರ್ತಾ ಇರುತ್ತೆ. ಅದರಲ್ಲೂ ಎಸ್ಪೆಷಲಿ ಗದ್ದೆಗಳಲ್ಲಿ ಅಥವಾ ಕೆಲವು ಕೆಲಸ ಮಾಡ್ತಕ್ಕಂಥ ಹಾರ್ಡ್ ವರ್ಕ್ ಮಾಡ್ತಕ್ಕಂಥವ್ರಲ್ಲಿ ಈ ಥರ ಒಂದು ಸಮಸ್ಯೆಗಳನ್ನು ನಾವು ನೋಡ್ತಾ ಇರ್ತೀವಿ. ಸೊ ಈ ಥರದವ್ರಿಗೆ ಈ ಥರ ಒಂದು ಫಿಜಿಯೋಥೆರಪಿ ಎಷ್ಟು ಅನುಕೂಲ ಆಗುತ್ತೆ?
ಏನಂದರೆ ಈ ಕೆಲಸದಿಂದ ಇಂಜುರಿ ಆಗೋದು ತುಂಬ ಲೈಕ್ ಕಾಮನ್ ಆಗಿರುತ್ತೆ. ಆವಾಗವಾಗ ಅದೇ ಕೆಲಸ ತಪ್ಪಾಗಿ ಮಾಡ್ತಾನೆ ಇದ್ದಾಗ ಓವರ್ ಯೂಸ್ ಆಗುತ್ತೆ ಜಾಯಿಂಟ್ಸ್ ಎಲ್ಲ.
ಹ್ಮ್ ಹ್ಮ್
ಸೊ ಇಂಜುರಿ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್
ಪ್ಲಸ್ ಮೂಳೆಗಳು ಸೋದೋಗಿರುತ್ತೆ, ಗೊತ್ತಿರಲ್ಲ ಏನು ಮಾಡಬೇಕು ಮನೆಯಲ್ಲಿ.
ಹ್ಮ್ ಹೌದು.
ಮೂಳೆ ಸೋದೋಗಿದೆ, ನೋವಿದೆ, ಮನೇಲಿ ಕೂತಿರ್ತಾರೆ, ಎಲ್ಲೂ ಓಡಾಡೋದು ಕಮ್ಮಿ ಮಾಡಿಬಿಡ್ತಾರೆ.
ಹ್ಮ್
ಅದರಿಂದ ಬೇರೆ ಎಲ್ಲ ಸ್ಟಾರ್ಟ್ ಆಗುತ್ತೆ, ಲೈಕ್ ವೆಯ್ಟ್ ಜಾಸ್ತಿ ಆಗೋದು, ನಡೆಯೋದು ಕಷ್ಟ ಆಗ್ಬೋದು, ಮನೇಲಿ ಕೂತಿದ್ದ ಜಾಗದಲ್ಲೇ ಎಲ್ಲ ಮಾಡೋದು ಕೆಲಸನ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ it's not ಒಳ್ಳೆ ಹ್ಯಾಬಿಟ್ ಅಲ್ಲ ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆ ನಾವು ಫಿಜಿಯೋಥೆರಪಿ ವ್ಯಾಯಾಮಗಳಿದ್ದಾವೆ, ಇದನ್ನು ನಾವು ಮಾಡಿದಾಗ ದಿನ ದಿನ ಕಮ್ಮಿ ಆಗುತ್ತೆ ಈ ನೋವುಗಳು.
ಹ್ಮ್ ಹ್ಮ್
ಈ ಶಾಕ್ ಥೆರಪಿ ಇದೇ ಬೇಕು ಅಂತ ಏನಿಲ್ಲ, ಶಾಕ್ ಥೆರಪಿ ಕಮ್ಮಿ ಆಗುತ್ತೆ, ಬಟ್ ಎಷ್ಟು ವ್ಯಾಯಾಮ ಮಾಡ್ತೀವಿ ಅದಷ್ಟು ಜಾಸ್ತಿ ರಿಕವರಿ ಹೆಲ್ಪ್ ಆಗುತ್ತೆ. ಮತ್ತು ಲಾಂಗ್ ಟರ್ಮ್ ಎಫೆಕ್ಟ್ ಬೇಕು ಅಂದರೆ ವ್ಯಾಯಾಮಗಳೇ ಹೆಲ್ಪ್ ಆಗೋದು.
ಹ್ಮ್
ಶಾಕ್ ಥೆರಪಿ ಹೆಲ್ಪ್ ಆಗುತ್ತೆ, ಬಟ್ ಸ್ವಲ್ಪ ದಿನಕ್ಕಷ್ಟೇ ಹೆಲ್ಪ್ ಆಗುತ್ತೆ. ಬಟ್ ವ್ಯಾಯಾಮಗಳು ತಿಂಗಳು, 4 ತಿಂಗಳು, 5 ತಿಂಗಳವರೆಗೂ ನಿಮಗೇನು ನೋವು ಕೊಡಲ್ಲ.
ಹ್ಮ್ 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 ಹ್ಮ್
ದಿನ ಕಂಟಿನ್ಯೂ ಮಾಡ್ತಿದ್ರೆ ಅದು ಹೆಲ್ಪ್ ಆಗುತ್ತೆ.
ಹ್ಮ್
ಅದೇ ಈ ಥರ ಬೆನ್ನೋವು, ಕತ್ತು ನೋವು, ಮಂಡಿ ನೋವು ಇದು ಕಾಮನ್ನು, ಎಲ್ರಿಗೂ ಬರ್ತಾ ಇರುತ್ತೆ.
ಹೌದು.
ಯಾವ ಏಜ್ ಆದರೂ ಪರವಾಗಿಲ್ಲ, ವಯಸ್ಸಾದವ್ರು ಆಗಿರ್ಬೋದು, ಮಧ್ಯ ಏಜ್ ಇರೋರಾಗಿರ್ಬೋದು ಬರುತ್ತೆ. ಸೊ ಅವ್ರಿಗೆ ಬಂದು ಫಿಸಿಯೋಥೆರಪಿಯನ್ನು ಕಾಣ್ಬೋದು. ಮತ್ತು ನಾವು ಅವ್ರಿಗೆ ಏನು ಮಾಡಬೇಕು, ಅವರಿಗೆ ನೋವು ಎಷ್ಟಿದೆ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಅವ್ರಿಗೆ ಏನು ಕೊಡಬೇಕಂತ.
ಹ್ಮ್
ನಮ್ಮಲ್ಲಿ ಫಸ್ಟ್ ನಾವು ಪ್ರಿಫರ್ ಮಾಡೋದೇ ವ್ಯಾಯಾಮಗಳು, ಆಮೇಲೆ ಎಲೆಕ್ಟ್ರೋಥೆರಪಿ ಅಂದರೆ ಕರೆಂಟ್ ಚಿಕಿತ್ಸೆ ಇರುತ್ತೆ.
ಹ್ಮ್
ಅದರಲ್ಲಿ ನಾವು ಅವರಿಗೆ ನೋವು ಎಷ್ಟಿದೆ, ನೋವು ತುಂಬ ಇದೆ ಆಗ್ತಾಯಿಲ್ಲ ಅಂದಾಗ ಮಾತ್ರ ನಾವು ಕರೆಂಟ್ ಚಿಕಿತ್ಸೆಗೆ ಹೋಗ್ತೀವಿ. IFT ಮತ್ತು ಅಲ್ಟ್ರಾಸೌಂಡ್ ಆ ಥರ ಬೇರೆ ಬೇರೆ ಎಲೆಕ್ಟ್ರೋ ಮೊಡ್ಯಾಲಿಟೀಸ್ ಇದೆ, ಅದನ್ನು ನಾವು ಯೂಸ್ ಮಾಡಿ ತುಂಬ ನೋವು ಇರೋರಿಗೆ ಸ್ಟಾರ್ಟಿಂಗ್ ಒಂದು 3-4 ಡೇಸ್ ಕೊಡ್ತೀವಿ ಅದನ್ನು.
ಹ್ಮ್
ಅದ್ರ ಜೊತೆಗೆ ಎಷ್ಟು ಅವ್ರ ನೋವು ಮೇಲೆ ನಾವು ಯಾವ್ಯಾವ ವ್ಯಾಯಾಮಗಳನ್ನ ಹೇಳ್ಕೊಡ್ಬೋದು ಅದು ಹೇಳ್ಕೊಟ್ಟಿರ್ತೀವಿ.
ಹ್ಮ್.
ಅದು ಒಂದು ನೋವು ಈ ರೇಂಜಿಗೆ ಕಮ್ಮಿ ಆಗಿದೆ ಅಂದಮೇಲೆ ನಾವು ನೆಕ್ಸ್ಟ್ ಇನ್ಯಾವ ವ್ಯಾಯಾಮಗಳನ್ನ ಹೇಳ್ಕೊಡ್ಬೋದು, ಇನ್ನೂ ಸ್ವಲ್ಪ ಕಷ್ಟ ರೀತಿಯದು ವ್ಯಾಯಾಮಗಳನ್ನ ನಾವು ಅವರಿಗೆ ಹೇಳ್ಕೊಟ್ಟು ಅದನ್ನು ಅವ್ರು ಫಾಲೋ ಅಪ್ ಮಾಡಿದಾಗ ನೋವು ಕಂಪ್ಲೀಟ್ ಕಮ್ಮಿ ಆಗುತ್ತೆ.
ಮೇಡಮ್, ತಾವು ಈಗ ಇದುವರೆಗೂ ಈ ಒಂದು ಏನು ನರ ಸಂಬಂಧಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ಸ್ಟ್ರೋಕ್ ಆದವರಿಗೆ ಈ ಥರ ಒಂದು ಫಿಜಿಯೋಥೆರಪಿ ಹೇಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರಿ. ಅದೇ ರೀತಿ ಈ ಒಂದು ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ಈ ಒಂದು ಫಿಜಿಯೋಥೆರಪಿ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಮತ್ತು ಯಾವ ರೀತಿ ಉಪಯೋಗ ಆಗುತ್ತೆ ಮೇಡಮ್?
ಸೊ ಈಗ ಹಾರ್ಟ್ ಸರ್ಜರಿ ಅಂದರೆ ಹೃದಯದ ಸರ್ಜರಿ ಆಗಿದೆ ಅಂತಂದರೆ ಅದಕ್ಕೆ ಬ್ರೀತಿಂಗ್ ಎಕ್ಸಸೈಸ್ ಅಂತ ಇರುತ್ತೆ, ಅದನ್ನು ದಿನ ಮಾಡಬೇಕು. ಪ್ಲಸ್ ಅದ್ರ ಜೊತೆಗೆ ಉಸಿರಾಟದ ವ್ಯಾಯಾಮಗಳನ್ನು ಮಾಡಬೇಕಾಗುತ್ತೆ. ಜೊತೆಗೆ ಫಿಟ್ನೆಸ್ ಅಂತೂ ಮೇಂಟೈನ್ ಮಾಡಬೇಕು. BP ಇರೋದು ಜಾಸ್ತಿ ಇದ್ದಾಗ ಅದನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಸೊ ಅದಕ್ಕೆ ಮೆಡಿಸಿನ್ಸ್ ತಗೋಬೇಕು ರೆಗ್ಯುಲರಾಗಿ. ಸ್ವಲ್ಪ ಜನ BP ಇವತ್ತು ನಾರ್ಮಲಾಗಿ ಬಂದಿದೆ ಅಂತ ಬಿಟ್ಬಿಡ್ತಾರೆ ತಗೊಳ್ಳೋದನ್ನ. ಸೊ ಅದನ್ನು ಕಂಟಿನ್ಯೂಸ್ ಆಗಿ ತಗೊಳ್ಳೇಬೇಕಾಗತ್ತೆ. ಆ್ಯಂಡ್ ಹೃದಯದಿಂದನೇ ತುಂಬ ಜನಕ್ಕೆ ಸ್ಟ್ರೋಕ್ ಆಗುವ ಚಾನ್ಸಸ್ ಇದೆ. ಸೊ ಹೃದಯದಲ್ಲಿ ಏನಾದರೂ ಕ್ಲಾಟ್ ಇದೆ ಹಾರ್ಟಲ್ಲಿ, ಅದು ಬ್ರೈನಿಗೆ ಹೋಗಿ ಅಲ್ಲಿ ಕ್ಲಾಟ್ ಆಗಿ ಅಲ್ಲಿಂದ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬ್ರೀತಿಂಗ್ ಎಕ್ಸಸೈಸ್ ಇಂಪಾರ್ಟೆಂಟ್, ಅದಕ್ಕೂ ಫಿಜಿಯೋಥೆರಪಿ ಕೊಡ್ತೀವಿ.
ಈಗ ತಾವು ಹೇಳಿದ್ರಿ ಫಿಜಿಯೋಥೆರಪಿ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಅದೇ ರೀತಿ ಫಿಜಿಯೋಥೆರಪಿ ಏನು ಗರ್ಭಿಣಿಯರಿಗೆ ಇದರ ಒಂದು ಅನುಕೂಲ ಇರ್ಬೋದು ಅಥವಾ ಇದರ ಉಪಯೋಗ ಹೇಗೆ, ಈ ಒಂದು ಫಿಜಿಯೋಥೆರಪಿಯಿಂದ ಗರ್ಭಿಣಿಯರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಗರ್ಭಿಣಿ ಅಥವಾ ಡೆಲಿವರಿ ಆದಮೇಲೆ ಈ ಗರ್ಭಿಣಿಯರಿಗೆ ಯೂಶ್ವಲಿ ಏನಾಗುತ್ತೆ, ಜಾಸ್ತಿ ಬೆನ್ನೋವು, ವೀಕ್ನೆಸ್ಸು ಇರುತ್ತೆ ಅವರಿಗೆ. ಮತ್ತು ಗರ್ಭಿಣಿ ಆಗಿರೋದ್ರಿಂದ ಅವರಿಗೆ ಜಾಸ್ತಿ ಬೆನ್ನು ಮತ್ತು ಕಾಲು ನೋವು ಬರ್ತಾ ಇರುತ್ತೆ. ಸೊ ಅವರಿಗೆ ನಾವು ಅವ್ರನ್ನ ಹೇಗೆ ಯಾವ್ಯಾವ ವ್ಯಾಯಾಮಗಳು ಅವ್ರು ಆ ಸ್ಟೇಜಲ್ಲಿ ಯಾವ್ಯಾವ್ದು ಮಾಡ್ಬೋದು, ಪ್ರಿಕಾಷನ್ಸ್ ತಗೊಂಡು ಯಾವ್ದ್ಯಾವ್ದು ಮಾಡ್ಬೋದು ನಾವು ಅದನ್ನು ಹೇಳ್ಕೊಡ್ತೀವಿ. ಅದನ್ನು ಫಾಲೋ ಮಾಡಿದ್ರೆ ಸ್ವಲ್ಪ ಆ ನೋವು ಕಮ್ಮಿ ಆಗುತ್ತೆ. ಮತ್ತು ಆ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಕೈ ಕಾಲು ಊದ್ಕೊಳ್ಳೋದು, ಸ್ವೆಲ್ಲಿಂಗ್ ಅಂತ ಅಂತೀವಿ, ಕೈ ಕಾಲು ಊದ್ತಾ ಬರೋದು ಜಾಸ್ತಿ ಇರುತ್ತೆ. ಅದಕ್ಕೆ ವ್ಯಾಯಾಮಗಳು ಹೆಲ್ಪ್ ಆಗುತ್ತೆ. ಮತ್ತು ಕಾಲು ಊತ ಬಂದಾಗ ಕೆಳಗಡೆ ದಿಂಬಿಟ್ಟು ಕಾಲನ್ನ ಸ್ವಲ್ಪ ಎತ್ತರದಲ್ಲಿಟ್ಟಾಗ ಅದು ಸ್ವಲ್ಪ ಬ್ಲಡ್ ಫ್ಲೋಗೆ ಹೆಲ್ಪ್ ಆಗಿ ಊತ ಕಮ್ಮಿ ಆಗುತ್ತೆ. ಮತ್ತು ಪೋಸ್ಚರ್ ಅಂತೀವಿ. ಇವಾಗ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ರದ್ದು ಗರ್ಭಿಣಿಯರಲ್ಲಿ ಬಾಡಿ ವ್ಯತ್ಯಾಸಗಳು ತುಂಬ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಕೂರಬೇಕಾದ್ರೆ ಸ್ಟ್ರೇಟಾಗಿ ಕೂರೋದಾಗಿರ್ಬೋದು ಅಥವಾ ಬ್ಯಾಕ್ ಸಪೋರ್ಟ್ ತಗೊಂಡು ಹಿಂದ್ಗಡೆ ಒಂದು ದಿಂಬು ಅಥವಾ ಟವೆಲ್ ರೋಲ್ ಹಾಕಿ ವಿತ್ ಬ್ಯಾಕ್ ಸಪೋರ್ಟ್ ಹಿಡ್ಕೊಂಡು ಕೂರೋದು, ಮಲಗಬೇಕಾದ್ರೆ ಅಥವಾ ನಿಂತ್ಕೊಂಡು ನಡಿಬೇಕಾದ್ರೆ ಎಲ್ಲ ಅವರು ಅದನ್ನು ಮೇಂಟೈನ್ ಮಾಡಿದ್ರೆ ಆದಷ್ಟು ಬೆನ್ನೋವು ಕಮ್ಮಿ ಆಗುತ್ತೆ. ಮತ್ತು ಡೆಲಿವರಿ ಆದಮೇಲೆ ಅಗೈನ್ ಕೆಲವರಿಗೆ ಬೆನ್ನೋವು ಇರುತ್ತೆ, ಕಾಲು ನೋವು ಇರುತ್ತೆ, ಅದಕ್ಕೂ ನಾವು ವ್ಯಾಯಾಮಗಳು ಹೇಳ್ಕೊಡ್ತೀವಿ. ಅದಾದಮೇಲೆ ಡೆಲಿವರಿ ಆದಮೇಲೆ ವೀಕ್ನೆಸ್ ಆಗಿರುತ್ತೆ, ಅವರು ಹೊಟ್ಟೆದು ಮಾಂಸಖಂಡಗಳಲ್ಲಿ ಸ್ವಲ್ಪ ವೀಕ್ ಆಗಿರುತ್ತೆ ಡೆಲಿವರಿ ಆದಮೇಲೆ. ಸೊ ಅದಕ್ಕೆ ನಾವು ಅವ್ರದ್ದು ಸ್ಟ್ರೆಂತ್ ಮತ್ತು normal back to normal strength ಬರ್ಸೋಕ್ಕೆ ಅದಕ್ಕೊಂದಷ್ಟು ಎಕ್ಸಸೈಸ್ಗಳಿದೆ, ಅದನ್ನು ಹೇಳ್ಕೊಟ್ಟು ಅವ್ರು ಮಾಡಿದಾಗ ನಾರ್ಮಲಾಗಿ ಹೇಗಿದ್ರು ಮುಂಚೆ ಹಾಗೆ ಆಗಬಹುದು.
ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಈ ಒಂದು ಫಿಜಿಯೋಥೆರಪಿ ಬಗ್ಗೆ ಮತ್ತು ಈ ಒಂದು ಫಿಜಿಯೋಥೆರಪಿಯನ್ನು ತೆಗೆದುಕೊಳ್ಳೋದ್ರಿಂದ ಆಗ್ತಕ್ಕಂಥ ಉಪಯೋಗಗಳ ಬಗ್ಗೆ ನಮ್ಮ ಸಮುದಾಯಕ್ಕೆ ಏನಾದರೂ ತಿಳಿಸ್ಬೋದಾ?
ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಫಿಸಿಯೋಥೆರಪಿಯ ಮಹತ್ವದ ಕುರಿತು ಬಹಳ ವಿಷಯವನ್ನು ತಿಳಿದುಕೊಂಡಿದ್ದೇವೆ. ಈ ಮೂಲಕ ನಾವು ಕೇಳಿಕೊಳ್ಳುವುದೇನೆಂದರೆ, ಎಲ್ಲರೂ ತಮ್ಮ ತಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಫಿಸಿಯೋಥೆರಪಿಯ ಚಿಕಿತ್ಸೆಯನ್ನು ಪಡೆದುಕೊಂಡು ಅದರ ಉಪಯೋಗವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಬೇಕೆಂದು ಈ ಮೂಲಕ ನಾವು ಕೇಳಿಕೊಳ್ಳುತ್ತೇವೆ.
priyamka ಮೇಡಮ್, ತಾವು ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯದವರಿಗೆ ತಮ್ಮ ಸಲಹೆ ಏನು?
ಕೆಲವೊಬ್ಬರು ಸ್ಟ್ರೋಕ್ ಪೇಷಂಟ್ಸ್ ಮನೆಯಲ್ಲೇ ಇರ್ತಾರೆ, ಆಚೆ ಬರುವುದಿಲ್ಲ.
ಹೌದು.
ಲೈಕ್ ಮನೆಯಲ್ಲೇ ಮಲ್ಕೊಳ್ಳೋದು ಜಾಸ್ತಿ, ಓಡಾಡೋದು ಕಮ್ಮಿ ಮಾಡ್ತಾರೆ. ಸೊ ಅವರಿಗೆ we have to spread knowledge. ಅಂದರೆ ಈ ಥರ ಫಿಜಿಯೋಥೆರಪಿ ಅಂತ ಒಂದಿದೆ, ಅದಕ್ಕೆ ಬಂದು ಥೆರಪಿ ತೊಗೋಬೋದು. ಅದಕ್ಕೆ ಹಾಸ್ಪಿಟಲ್ ಬಂದು ಅದಕ್ಕೆ ಏನು ಬೇಕೋ ಅದಕ್ಕೆಲ್ಲ ಅಸೆಸ್ಮೆಂಟ್ ತೊಗೊಂಡು ಅದಕ್ಕೇನು ಎಕ್ಸಸೈಸ್ ಇದೆಯೋ ವ್ಯಾಯಾಮಗಳು ಅವೆಲ್ಲ ಮಾಡಿಸ್ಕೊಂಡು ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋಷ್ಟು ಮಾಡ್ಕೋಬೋದು. ಮತ್ತು ಕೆಲವು ಮಕ್ಕಳು ಡೆವಲಪ್ಮೆಂಟಲ್ ಡಿಲೇ ಇರುತ್ತೆ. ಸೊ ಆ ಮಕ್ಕಳಿಗೆ ಮನೆಯಲ್ಲಿ 3 ವರ್ಷ ಆದ ಮೇಲೆ ನಿಂತ್ಬೋದು, ಅವರಪ್ಪ 3 ವರ್ಷ ಆದಮೇಲೆ ನಿಂತಿದ್ದಾರೆ, ಇಲ್ಲ 5 ವರ್ಷ ಆದಮೇಲೆ ನಿಂತಿದ್ದಾರೆ, ಸೊ ಇವನು ಹಾಗೇನೆ ಮಾಡ್ತಾನೆ, ಅವ್ರ ಮಗನೇ ಅಂತ ಇರುತ್ತೆ, ಮೂಢನಂಬಿಕೆ ಇರುತ್ತೆ. ಸೊ ಅದನ್ನು ನಿಲ್ಲಿಸ್ಬೇಕು. ಮಗು 1 ವರ್ಷ ಇಲ್ಲ 2 ವರ್ಷ ಆದಮೇಲೆ ಇನ್ನೂ ನಿಲ್ತಿಲ್ಲ, ಕೂರ್ತಿಲ್ಲ, ಕುತ್ತಿಗೆ ಕಂಟ್ರೋಲಲ್ಲಿಲ್ಲ ಅಂತಂದರೆ ಅವರು ಬಂದು ಒಂದು ಸತಿ ಫಿಸಿಯೋಥೆರಪಿಸ್ಟನ್ನು ಕನ್ಸಲ್ಟ್ ಮಾಡಬೇಕು. Because ಈ ಮಕ್ಕಳಲ್ಲಿ ಇಂಪ್ರೂವ್ಮೆಂಟ್ ಕಾಣೋದು ಜಾಸ್ತಿ ಕಾಣುತ್ತೆ. ಸೊ ಅವರು ನಾರ್ಮಲಾಗಿ ಬೇರೆ ಮಕ್ಕಳ ಥರ ಇರ್ಬೋದು.
ತುಂಬ ಧನ್ಯವಾದಗಳು ಮೇಡಮ್. ತಾವಿಬ್ಬರೂ ಕೂಡ ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಫಿಜಿಯೋಥೆರಪಿ ಅಂದರೆ ಏನು, ಇದು ಯಾವ್ಯಾವ ರೀತಿಯ ಒಂದು ಸಮಸ್ಯೆಗಳಿಗೆ ಈ ಒಂದು ಫಿಜಿಯೋಥೆರಪಿ ಉಪಯೋಗ ಆಗುತ್ತೆ ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಗಳನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you.
Thank you sir.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಫಿಜಿಯೋಥೆರಪಿ ಅಂದರೆ ಏನು ಮತ್ತು ಅದರ ಉಪಯೋಗಗಳ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಮೈಸೂರಿನ ಕಾವೇರಿ ಆಸ್ಪತ್ರೆಯ ಫಿಜಿಯೋಥೆರಪಿಸ್ಟ್ಗಳಾದ ಕುಮಾರಿ nirmitha ಮತ್ತು ಕುಮಾರಿ priyamka ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾರೆ Janadhwani. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.